ಹಾವೇರಿ ಜಿಲ್ಲಾ ಪೊಲೀಸರು ಹಿಂದೆಂದೂ ಕಂಡರಿಯದ ಬಹುದೊಡ್ಡ ಸಾಹಸ ಇದು. ನಿಜವಾಗ್ಲೂ ಈ ಸುದ್ದಿಯನ್ನ ನೀವು ನೋಡಿದ್ರೆ ಬೆಚ್ಚಿ ಬೀಳೋದಂತೂ ಪಕ್ಕಾ. ಹಾಗಾದ್ರೆ ಆ ಸುದ್ದಿ ಏನು ಇರಬಹುದು ಹೇಳ್ತೀನಿ ಕೇಳಿ. ಸುಮಾರು ವರ್ಷಗಳಿಂದ ಹಾವೇರಿ ಜಿಲ್ಲೆ ಸೇರಿ ಅನೇಕ ಜಿಲ್ಲೆಗಳಲ್ಲಿ ಮೋಟಾರ್ ಬೈಕ್ ಕಳ್ಳತನದ ಹಾವಳಿ ಹೆಚ್ಚಾಗಿತ್ತು. ಇದರಿಂದ ಹೈರಾಣಾಗಿದ್ದ ಪೊಲೀಸ್ ಇಲಾಖೆಗೆ ಇದು ಒಂದು ಸವಾಲಾಗಿ ಪರಿಣಮಿಸಿತ್ತು. ಇದರ ಜೊತೆಯಲ್ಲಿ ಹಾಡ ಹಗಲೇ ಬೈಕ್ ಕಳ್ಳರ ಕೈಚಳಕ ಹೇಗೆ ಇರ್ತಿತ್ತು ಎಂದ್ರೆ, ಕ್ಷಣ ಮಾತ್ರದಲ್ಲಿ ಬೈಕ್ಗಳನ್ನ ಅಪಹರಿಸಿ ಹೊತ್ತೊಯ್ಯುತ್ತಿದ್ರು. ಈ ಬಗ್ಗೆ ಸಾಕಷ್ಟು ಪ್ರಕರಣಗಳು ಕೂಡ ಜಿಲ್ಲೆಯಾದ್ಯಂತ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದವು. ಅದರಲ್ಲೂ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನಲ್ಲಿ ಹೆಚ್ಚು ಬೈಕ್ ಕಳ್ಳತನದ ಹಾವಳಿ ಮಿತಿ ಮೀರಿತ್ತು. ಪೊಲೀಸ್ ಇಲಾಖೆಯ ನಿದ್ದೆಗೆಡಿಸಿದ್ದ ಈ ಖದೀಮರನ್ನ ಹೆಡೆಮುರಿ ಕಟ್ಟಲೇಬೇಕಂತ ಇಲಾಖೆಗೆ ಅದೊಂದು ಮಾಹಿತಿ ಬಂದೇ ಬಿಟ್ಟಿತ್ತು. ಅದು ಏನಂತೀರಾ? ಹೇಳ್ತೀನಿ ಕೇಳಿ. ರಾಣೆಬೆನ್ನೂರಿನ ಶಹರದ ಸಂಗಮ್ ಸರ್ಕಲ್ ಹತ್ತಿರ ಇರುವ ಬರೋಡಾ ಬ್ಯಾಂಕ್ ಮುಂದೆ ನಿಲ್ಲಿಸಿದ್ದ ಮೋಟಾರ್ ಸೈಕಲ್ ಕಳ್ಳತನ ಎಸಗಿದ ಒಂದು ಫಿರ್ಯಾದಿ ದಾಖಲಾಗುತ್ತೆ. ತಕ್ಷಣವೇ ಅಲರ್ಟ್ ಆದ ಶಹರ್ ಪಿಎಸ್ಐ ಗಡ್ಡೆಪ್ಪ ಗುಂಜಟಗಿ ಅವರು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಾರೆ. ತಡ ಮಾಡದೆ ಹಾವೇರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಅಂಶುಕುಮಾರ್ ಐಪಿಎಸ್ ಮತ್ತು ಶ್ರೀ ಸಿ ಗೋಪಾಲ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಡಿಎಸ್ಪಿ ರಾಣೆಬೆನ್ನೂರು ಡಾಕ್ಟರ್ ಗಿರೀಶ್ ಭೋಜಣ್ಣವರ್ ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಶಂಕರ್ ಎಸ್ಕೆ ಸಿಪಿಐ, ಶಹರ್ ಪಿಎಸ್ಐ ಗಡ್ಡೆಪ್ಪ ಗುಂಜಟ್ಕಿ, ಮತ್ತೋರ್ವ ಪಿಎಸ್ಐ ಎಚ್ಎನ್ ದೊಡ್ಮನೆ ಹಾಗೂ ಅಪರಾಧ ವಿಭಾಗದ ಸಿಬ್ಬಂದಿಯೊಂದಿಗೆ ಕಾರ್ಯಾಚರಣೆಗೆ ಇಳಿದೇ ಬಿಡ್ತಾರೆ. ನಂತರ ಆರೋಪಿಗಳನ್ನ ಹೆಡೆಮುರಿ ಕಟ್ಟಲು ಸಿಸಿಟಿವಿ ದೃಶ್ಯಗಳ ಕುರುಹು ಬೆನ್ನು ಹತ್ತಿದ ಪೊಲೀಸರಿಗೆ ಆರೋಪಿಗಳು ಯಾರು ಎಂಬ ಸುಳಿವು ಸಿಕ್ಕೇ ಬಿಟ್ಟಿತ್ತು. ತಡಮಾಡದೆ ಆರೋಪಿಗಳನ್ನ ಬೆನ್ನಟ್ಟಿದ ಪೊಲೀಸರು ಆರೋಪಿ ನಂಬರ್ 1 ಮೊಹಮ್ಮದ್ ಹಜ್ರತ್ ಮುಗುಳ್ಗೇರಿ, ಆರೋಪಿ ನಂಬರ್ 2 ತನ್ವೀರ್ ಅಬ್ದುಲ್ ಮುನಾಫ್ ಲಕ್ಷ್ಮೇಶ್ವರ್, ಆರೋಪಿ ನಂಬರ್ 3 ಹಬೀವುಲ್ಲಾ ಬಾರೋಸಾಬ್ ಕಚವಿ ಇವರೆಲ್ಲರೂ ಸೇರಿಕೊಂಡೇ ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಹಾಸನ, ಗದಗ್, ಬೆಳಗಾವಿ, ಬೆಂಗಳೂರು ಸೇರಿ ನಗರದೆಲ್ಲೆಡೆ 29 ಮೋಟಾರ್ ಬೈಕ್ಗಳನ್ನು ಕಳ್ಳತನ ಮಾಡಿರೋದಾಗಿ ಒಪ್ಪಿಕೊಂಡಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿರುತ್ತಾರೆ. ರಾಣೆಬೆನ್ನೂರು ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕಳ್ಳರ ಕೈಚಳಕ ಎಷ್ಟೇ ಚುರುಕಾಗಿದ್ರೂ ಕೂಡ ನಮ್ಮ ಪೊಲೀಸ್ ಇಲಾಖೆಯ ಹದ್ದಿನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಟೌನ್ ಪೊಲೀಸ್ ಸ್ಟೇಷನಲ್ಲಿ ಇದು 25/6/2024ಗೆ ಒಂದು FIR register ಆಗಿತ್ತು, 128/2024. ಆ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ಸಮಯ ಇದು ಆರೋಪಿಗೆ ಇದು ಇಲ್ಲಿ PSI ಮತ್ತು ಎಲ್ಲ ಸಂಬಂಧಿ ಅವನಿಗೆ ಹಿಡಿಕಿದ್ರು. ಅವರ ಮೂರು ಆರೋಪಿಗೆ ಪತ್ತೆಯಾಗಿದ್ದರು. ಒಂದು ಮೊಹಮ್ಮದ್ ತಂದೆ ಹಜರತ್, ಮತ್ತು ತನ್ವೀರ್ ತಂದೆ ಅಬ್ದುಲ್, ಮತ್ತು ಇದು ಖಲಂದರ್ ತಂದೆ ಸರ್ಫರಾಜ್. ಇದು ಮೂರು ಇದು ಆರೋಪಿ ಇದು MOB ಇದ್ದಾರೆ. ಇವರು ಬೇರೆ ಬೇರೆ ಕೇಸಲ್ಲಿ ಹಾವೇರಿ ಮತ್ತು ಅಕ್ಕಪಕ್ಕ ಇದು ಸುಮಾರು ಜಿಲ್ಲೆಯಲ್ಲಿ ಇದು ಸುಮಾರು ಇದು ಈ ಥರ ಬೈಕ್ ಕಳ್ಳತನ ಮಾಡಿದರು. ಸೊ ಈ ಕೇಸಲ್ಲಿ ಟೋಟಲ್ 29 ಬೈಕ್ ಇದು ನಮ್ಮ ಸಿಬ್ಬಂದಿಯಲ್ಲಿ ಸೆಕ್ಯೂರ್ ಮಾಡಿದರು. ಆ 25, 28, 29 ಬೈಕಿಂದ ಇದು 8 ಬೈಕ್ ಹಾವೇರಿ ಜಿಲ್ಲೆಗೆ ಇದೆ, ಉಳಿದ ಎಲ್ಲ ಬೈಕ್ ಬೇರೆ ಬೇರೆ ಜಿಲ್ಲೆಗೆ ಇದೆ. ಇದು 5 ಬೈಕ್ ದಾವಣಗೆರೆ ರಿಕವರಿ ಆಗಿದೆ, 5 ಬೈಕ್ ಶಿವಮೊಗ್ಗ ಜಿಲ್ಲೆಗೆ ರಿಕವರಿ ಆಗಿದೆ, 3 ಬೈಕ್ ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಇದು ರಿಕವರಿ ಆಗಿದೆ.
ಓಕೆ ಸರ್, ಸಿಟಿಯಲ್ಲಿ ಸಂಚಾರಿ ಸಿಗ್ನಲ್ಗಳು ಬಸ್ ಸ್ಟ್ಯಾಂಡಲ್ಲಿ ಒಂದೇ ಆನ್ ಆಗಿದೆ ಸರ್. ಈಗ ಬಾಕಿ ಉಳಿದ ಕಡೆ ಇನ್ನೂ ಕೂಡ ದುರಸ್ತಿಯಲ್ಲಿ ಇಲ್ಲ. ಪಾಪ ಪೊಲೀಸರಿಗೆ ತುಂಬ ತೊಂದರೆ ಆಗ್ತಾಯಿದೆ ಸರ್. ಆ ಸಿಗ್ನಲ್ಗಳನ್ನು ಸರಿ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ಯಾವಾಗ ಆಗುತ್ತೆ ಸರ್?
ಇದು ಈ ಬಗ್ಗೆ ನಾವು ಕೂಡ ಇದು ಪ್ರಯತ್ನ ಮಾಡ್ತೀವಿ. ಇದು ನಾವು ಕೂಡ ಎಲ್ಲ ಸರ್ವೆ ಮಾಡಿ ಎಲ್ಲಿ ಎಲ್ಲಿ ಟ್ರಾಫಿಕ್ ಬಗ್ಗೆ CCTV camera ಅಥವಾ ಸಿಗ್ನಲ್ ಅಥವಾ ಇದು ಪಾರ್ಕಿಂಗ್ ವಿಚಾರವಾಗಿ ಏನು ವ್ಯವಸ್ಥೆ ಮಾಡಬೇಕು ಈ ಎಲ್ಲ ಮಾಡಿದ್ದೀವಿ. ಮತ್ತು ಬೇರೆ ಯಾವ ಸಂಬಂಧಪಟ್ಟ ಯಾವ ಯಾವ ಡಿಪಾರ್ಟ್ಮೆಂಟಿಂದ ಇದು ಯಾಕೆ ಬೇಕು ಆ ಕೂಡ ಇದು ಅವನಿಗೆ ಲೆಟರ್ ಕೂಡ ಹಾಕಿದ್ದೀವಿ. ಇದು ಇತ್ತೀಚೆಗೆ ಇದು ಈ ಟ್ರಾಫಿಕ್ ಪಾರ್ಕಿಂಗ್ ಬಗ್ಗೆ ಇದು ಆಡ್ ಇವನ್ ಪಾರ್ಕಿಂಗ್ ಕೂಡ ಇಲ್ಲಿ ಸ್ಟಾರ್ಟ್ ಮಾಡಿದ್ದರು. ಆ ಬಗ್ಗೆ ಕೂಡ ಇದು ರೆವೆನ್ಯೂ ಡಿಪಾರ್ಟ್ಮೆಂಟ್ DC ಸಾಹೇಬರಿಗೆ ಲೆಟರ್ ಹಾಕಿದ್ದೀವಿ. ಇದು 2-3 ವಾರ ತನಕ ಇದು ಟ್ರಯಲ್ ಥರ ಮಾಡ್ತೀವಿ. ಆದ ನಂತರ ಇದು ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಇದು ಪಟ್ಟಿ ಕೂಡ ಹಾಕ್ತೀವಿ. ಸೊ ಈ ಎಲ್ಲ ಬಗ್ಗೆ ಇದು ಸ್ಟೆಪ್ ತಗೊಳ್ತೀವಿ.
ಸರ್, ಫುಟ್ಪಾತ್ ಮೇಲೂ ಕೂಡ ವ್ಯಾಪಾರಸ್ಥರು ತಮ್ಮ ಬ್ಯಾರಿಕೇಡ್ ಟೈಪ್ ಹಾಕಿ ಜನರಿಗೆ ಅಡ್ಡಾಡೋಕೆ ಡಿಸ್ಟರ್ಬ್ ಆಗುತ್ತೆ. ಆ ಟೈಮಲ್ಲಿ ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೂ ತೊಂದರೆ ಆಗುತ್ತೆ. ಇದ್ರ ಬಗ್ಗೆ ಪೊಲೀಸರು ಏನಾರು ಹೇಳೋಕೆ ಹೋದ್ರೆ ಅವ್ರ ಜೊತೆ ವಾಗ್ವಾದಗಳು ನಡೀತವೆ. ಅದನ್ನು ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ವ್ಯವಸ್ಥೆ.
ಓಕೆ, ಈ ಬಗ್ಗೆ ಇದು ನಾನು ಇದು ಸಾಹೇಬ್ರ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ.